ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಪೂರಕ ಪಾಠ 2 ಗೊಂಬೆ ಕಲಿಸುವ ನೀತಿ ಎಂಬ ಪೂರಕ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಉತ್ತರ: ಜೀವನದಲ್ಲಿ ಏನೇ ಬಂದರೂ ನಾವು ಸೋಲದೆ, ಯಾರ ಮುಂದೆಯೂ ತಲೆಬಾಗದೆ ಧೈರ್ಯವಾಗಿ ತಲೆ ಎತ್ತಿ ನಗುನಗುತ್ತಾ ಬಾಳಬೇಕು ಎಂದು ಗೊಂಬೆಯು ಸೋತವರಿಗೆ ಧೈರ್ಯ ನೀಡುತ್ತದೆ. ಪ್ರಶ್ನೆ 2: ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ? ಉತ್ತರ: ಗೊಂಬೆಯು ಗುಡಿಸಲಿರಲಿ, ಅರಮನೆ ಇರಲಿ ಹಾಗೂ ಹಿರಿಯರಿರಲಿ ಕಿರಿಯರಲ್ಲಿ ಭೇದವನ್ನು ತೋರದೆ, ಕಷ್ಟ ಸುಖಗಳಿಗೆ ಅಳುಕದೆ ಆಡಿ ತೂಗುತ್ತಿರುತ್ತದೆ. ಪ್ರಶ್ನೆ 3: ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುವು? ಉತ್ತರ: ಮೈಯನ್ನು ಹಿಂಡಿ ಸಿಹಿ ಕೊಡುವ ಕಬ್ಬು, ತೇಯುತ್ತಲಿದ್ದರೂ ಪರಿಮಳ ನೀಡುವ ಗಂಧ ಮತ್ತು ತಾನೇ ಉರಿದು ಮನೆಗೆ ಬೆಳಕನ್ನು ಕೊಡುವ ದೀಪ ಇವು ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುತ್ತವೆ. ಪ್ರಶ್ನೆ 4: ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಉತ್ತರ: ಆಡಿಸುವಾತನ ಕೈ ಸೋತು ಗೊಂಬೆಯನ್ನು ಆಡಿಸುವುದನ್ನು ನಿಲ್ಲಿಸಿದಾಗ ಗೊಂಬೆಯು ನಿಶ್ಚಲವಾಗುವುದು. ಪ್ರಶ್ನೆ 5: ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು? ಉತ್ತರ: ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಧೈರ್ಯದಿಂದ ಅವುಗಳನ್ನು ಎದುರಿಸಿ ಯಾರ ಮುಂದೆಯೂ ತಲೆ ತಗ್ಗಿಸದ ಗೊಂಬೆಯಂತೆ ನಗುನಗುತ್ತಾ ಬಾಳಬೇಕು ಹಾಗೂ ಜೀವನ ಎಷ್ಟೇ ನಮ್ಮನ್ನು ಬಗ್ಗಿಸಿದರೂ ಮತ್ತೆ ನೆಟ್ಟಗೆ ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿರಬೇಕು ಎಂಬ ನೀತಿಯ ಸಾರಾಂಶವನ್ನು ಗೊಂಬೆಯು ಹೇಳುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.